PUC ಮುಗೀತು, ಡಿಗ್ರಿಗೆ ಜಾಯ್ನ್ ಆದ್ವಿ. ಸೊ ಓದ್ತಾನೂ ಇದ್ದೀವಿ. ಸೊ ಏನು ಓದ್ತಾ ಇದ್ದೀವಿ? ಈಗ ಆಲ್ರೆಡಿ ಓದಿರೋವಂಥವ್ರು ಎಷ್ಟು ಲೈಫಲ್ಲಿ ಸಕ್ಸಸ್ ಆಗಿದ್ದಾರೆ? ನಾವು ಸಕ್ಸಸ್ ಆಗ್ತೀವಾ? ಸೊ ಇಂಗ್ಲೀಷ್ ಚೆನ್ನಾಗಿ ಬರುತ್ತಾ? ಸೊ ನೆಕ್ಸ್ಟ್ ಇಂಟ್ರ್ಯೂಗೆ ಹೋಗ್ಬೇಕಾರೆ ಇಂಟ್ರ್ಯೂ ಸ್ಕಿಲ್ಸ್ನ ಕಲ್ತಿದ್ದೀವಾ, ಪ್ರಾಕ್ಟೀಸ್ ಮಾಡಿದ್ದೀವಾ? CET next ಫ್ಯೂಚರಲ್ಲಿ ಗೌರ್ಮೆಂಟ್ ಜಾಬ್ಗೆ ಹೋಗ್ಬೇಕಾದ್ರೆ ಎಜುಕೇಷನ್ ಎಲ್ಲ ಮುಗಿಸಿ CET coaching ಹೋಗ್ಬೇಕಾ? ಅದಕ್ಕೆ ಮೊದಲೇ ಎಜುಕೇಷನ್ ಮಾಡ್ತಾ ಮಾಡ್ತಾ CET ಕೋಚಿಂಗ್ನ ಕಲಿಬೋದಾ? ಸ್ಟೇಜ್ ಪರ್ಫಾರ್ಮೆನ್ಸ್ ಇದೆಯಾ? ಸ್ಟೇಜ್ ಫಿಯರು ಈಗಲೂ ಇದೆಯಾ? ಸೊ ಏನು, ಸೊ ಜೀವನ ಹೆಂಗಿರುತ್ತೆ? ನಾವು ಡಿಗ್ರಿ ಕಾಲೇಜು, ಮಾಸ್ಟರ್ ಡಿಗ್ರಿ ಅಥವಾ ಏನೋ ಒಂದು ಮಾಡ್ತಾ ಇದ್ದೀವಿ, ನಮ್ಮ ಪೇರೆಂಟ್ಸ್ಗೆ ಒಳ್ಳೆ ಸ್ಯಾಲ್ರಿ ತೊಗೊಂಡೋಗೋಕ್ಕಾಗತ್ತಾ? ಸೊ ಈ ಅನುಮಾನಗಳಲ್ಲಿ, ಇಂಥ ಅನುಮಾನಗಳು ನಿಮ್ಮಲ್ಲಿ ಎಷ್ಟೋ ಜನ PUC ಮುಗಿದಿರೋಂಥ ಅಥವಾ 18 ವರ್ಷ ತುಂಬಿದ ಪ್ರತಿಯೊಬ್ಬರಿಗೂ ಲೈಫಲ್ಲಿ ಸೆಟ್ಲ್ ಆಗೋವರೆಗೂ ನಿಮ್ಮಲ್ಲಿ ಯಾರಿಗಾದರೂ ಇತ್ತು ಅಂತ ಹೇಳಿದ್ರೆ ನೀವು ಈ ಒಂದು ಸವಲತ್ತನ್ನು ಬಳಸ್ಕೊಳ್ಳಿ. So we are conducting above PUC, ಯಾವುದೇ ಮಾಸ್ಟರ್ ಡಿಗ್ರಿಯಲ್ಲಿದ್ದರೆ ಒಂದು ಕಾಲೇಜ್ಗೆ ಒಬ್ಬರಿಗೆ ಮಾತ್ರ ಒಂದು ದಿನಕ್ಕೆ ಅಡ್ಮಿಷನ್. ಇದು 3ರಿಂದ 6 ವರ್ಷದವರೆಗೂ ಈ ಕೋರ್ಸಸ್ನ ನಡೀತಾ ಇರುತ್ತೆ. ನಿಮ್ಮ ಕಾಲೇಜನ್ನ ಜೊತೆಗೆ ನಾವು ಆನ್ಲೈನ್ ಮೂಲಕನೇ ನೀವು ಯಾವ ರೀತಿ ಇಂಟರ್ವ್ಯೂ ಫೇಸ್ ಮಾಡಬೇಕು, ಯಾವ ರೀತಿ ನೀವು CET ಎಕ್ಸಾಮ್ಸ್ನ ಬರೀಬೇಕು, ಇಂಟರ್ವ್ಯೂಗಳನ್ನ ಯಾವ ರೀತಿ ಫೇಸ್ ಮಾಡಬೇಕು, ಫಿಸಿಕಲಾಗಿ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಕಮ್ಯುನಿಕೇಷನ್ ಗ್ರಾಮರ್ ಅಂದರೆ ಏನು, ಸೊ ಇದನ್ನೆಲ್ಲ ಕೂಡ ನಾವು ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀವಿ. Only for college students, only one seat for a college for a day. ಇದು ಮೂಲ ಉದ್ದೇಶ. ಸೊ ಇನ್ನಷ್ಟು ವಿಷಯಗಳು ನಿಮಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇನ್ನಷ್ಟು ವಿಶೇಷಗಳು ಗೊತ್ತಾಗ್ತಾ ಇರ್ತವೆ. We have plenty of opportunities, so you can get this. And ಪ್ರತಿಯೊಬ್ಬರೂ ಕೂಡ ಈ ಎಜುಕೇಷನ್ ಮುಗಿದ ಮೇಲೆ ಏನಪ್ಪ ಮಾಡೋದು ಅನ್ನುವಂಥದ್ದು ಯೋಚನೆ ಮಾಡೋಕ್ಕೋಗ್ಬಾರ್ದು. ಎಜುಕೇಷನ್ ಮಾಡ್ತಾ ಮಾಡ್ತಾನೆ ಅದನ್ನು ಫುಲ್ಫಿಲ್ ಮಾಡಿ ಇಟ್ಕೋಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. This is Doctor PG Giri alias Venkatagiri. So you watching Voogle channel. So 20 ವರ್ಷದ ಅನುಭವನ ಸೇರಿಸಿ ಒಂದು ಕಂಪ್ಲೀಟ್ ಸ್ಟೂಡೆಂಟ್ ಆಗಿ ಮಾಡಬೇಕಾದ್ರೆ ಏನೆಲ್ಲ ಮಾಡಬೇಕು ಅಂತ ಒಂದು ಪ್ರಾಜೆಕ್ಟ್ನ ತೊಗೊಂಬಂದಿದ್ದೀವಿ. So we been doing this and overall first, second, third ಅಂದರೆ ಇವತ್ತು ನಾಳೆಯಿಂದನೇ ಒಂದು ಅಡ್ಮಿಷನ್ಸ್ನ ಸ್ಟಾರ್ಟ್ ಆಗುತ್ತೆ. ಅವಸರ ಪಡುವಂಥ ಅವಶ್ಯಕತೆ ಇಲ್ಲ. ಸೊ ನಿಮಗೆ ಒಂದು ದಿನದ ಖರ್ಚು ಅಷ್ಟೇ, ಎನ್ರೋಲ್ಮೆಂಟ್ಗೆ ಒಂದು ದಿನದ ಖರ್ಚು, ಒಂದು ಕರೆನ್ಸಿ ಹಾಕ್ಸ್ಕೊಂಡಷ್ಟು ಮಾತ್ರ ಅಷ್ಟೇ ಅಡ್ಮಿಷನ್ಸು. ನಿಮ್ಮದೇನು ಖರ್ಚಾಗೋದೇನು ಇಲ್ಲ. Just you can call to this number 7070649099. Thank you so much for watching. This is only for college students, those are all studying college. PU ಮುಗಿದಿರೋಂಥ, master degree ಆಗಲಿ, ಡಿಗ್ರಿ ಆಗಲಿ, PU ಮೇಲೆ ಯಾವುದೇ ಇಂಜಿನಿಯರಿಂಗ್ ಓದ್ತಾ ಇರಲಿ, MSW ಯಾವುದಾದ್ರೂ ಓಕೆನೆ, if you are studying in a college. Okay, God bless you. Thank you so much for watching this and utilise this opportunity.